ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಶೆಟ್ಟಿ ಅವರಿಗೆ ಬಕೆಟ್ ಗ್ಯಾಂಗ್ನ ಕುತಂತ್ರದಿಂದಾಗಿ ಮನೆಯಿಂದ ಬಂದಂತಹ ಪತ್ರ ಮಿಸ್ ಆಗಿದೆ. ಹಾಗಂತ ರಕ್ಷಿತಾ ಬಿಗ್ ಬಾಸ್ ಮನೆಯಲ್ಲಿ ಅಳ್ತಾ ಕೂತಿಲ್ಲ. ಎಲ್ಲವೂ ಕೂಡ ಕಾಮನ್ ಅನ್ನೋ ರೀತಿಯಲ್ಲಿ ತಂಪಾಡಿಗೆ ತಾವಿದ್ದಾರೆ. ಆದ್ರೆ ವಿಚಾರ ಇದಲ್ಲ. ಬಿಗ್ ಬಾಸ್ ಮನೆಯಲ್ಲಿರುವಂತಹ ಉಳಿದ ಸ್ಪರ್ಧಿಗಳಿಗೆ ಕಂಪೇರ್ ಮಾಡಿದ್ರೆ ಚಿಕ್ಕ ವಯಸ್ಸಿನವರು ಅಂದ್ರೆ ಅದು ರಕ್ಷಿತಾ ಶೆಟ್ಟಿ. ಆಕೆಗೆ ಈಗ ಜಸ್ಟ್ 23 ವರ್ಷ. ಹಾಗಾಗಿ ಮನೆಯಲ್ಲಿ ಬಹುತೇಕರು ಆಕೆಯನ್ನ ಪುಟ್ಟ ಹುಡುಗಿ ಅಂತಲೇ ಟ್ರೀಟ್ ಮಾಡ್ತಾರೆ. ಆದ್ರೆ ಆಕೆಯ ಮೆಚೂರಿಟಿ ಮನೆಯಲ್ಲಿರುವಂತಹ ಹಿರಿಯ ಸದಸ್ಯರಿಗಿಂತಲೂ ಹೆಚ್ಚಿನದು ಅನ್ನೋದು ವೀಕ್ಷಕರಿಗೆ ಗೊತ್ತಿರುವಂತಹ ವಿಚಾರ. ಬಿಗ್ ಬಾಸ್ ಮನೆಯಲ್ಲಿ ಬಹುತೇಕರು ಆಕೆಯನ್ನ ಟಾರ್ಗೆಟ್ ಮಾಡ್ತಾರೆ. ಅದರಲ್ಲೂ ಕೂಡ ಬಕೆಟ್ ಗ್ಯಾಂಗ್ನ ಸದಸ್ಯರು ಸುಖಾಸುಮ್ಮನೆ ರಕ್ಷಿತಾ ಮೇಲೆ ಆರೋಪಗಳ ಸುರಿಮಳೆಯನ್ನೇ ಸುರಿಸ್ತಾರೆ. ಆಕೆ ನೈಟ್ ಅಲ್ಲಿ ಅಲ್ಲಿ ಇಲ್ಲಿ ಓಡಾಡ್ತಾಳೆ, ಕ್ಯಾಮ್ರಾ ಮುಂದೆ ಹುಚ್ಚುಚ್ಚಾಗಿ ಮಾತಾಡ್ತಾಳೆ, ಆ ರೀತಿ ಮಾಡ್ತಾಳೆ, ಈ ರೀತಿ ಮಾತಾಡ್ತಾಳೆ ಅಂತ ಆರೋಪಗಳನ್ನ ಮಾಡ್ತಾರೆ. ಆದ್ರೆ ಯಾರು ಕೂಡ ಆಕೆ ಕ್ಯಾಮ್ರಾ ಮುಂದೆ ನಿಂತು ಏನ್ ಮಾತಾಡ್ತಾಳೆ ಅಂತ ಇದುವರೆಗೂ ಕೇಳಿಸ್ಕೊಂಡಿಲ್ಲ. ಜೊತೆಗೆ ಆಕೆಯ ಮಾತುಗಳಿಗೆ ಕಿವಿಯಾದವರು ತುಂಬಾ ಕಮ್ಮಿ. ಆದ್ರೆ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಸ್ಪರ್ಧಿ ಅಭಿಷೇಕ್ ಶ್ರೀಕಾಂತ್ ರಕ್ಷಿತಾ ಅವರ ಮೆಚ್ಯೂರಿಟಿಗೆ ಫಿದಾಗಿದ್ದಾರೆ. ರಕ್ಷಿತಾ ಅವರ ಮಾತುಗಳನ್ನ ಕೇಳಿಸ್ಕೊಂಡು ಖುಷಿಯಾಗಿದ್ದಾರೆ. ಅಲ್ಲದೆ ನಿನ್ನ ಮಾತುಗಳನ್ನ ಕೇಳೋದಕ್ಕೆ ಖುಷಿಯಾಗತ್ತೆ ಅಂತ ರಕ್ಷಿತಾ ಅವರ ಬಗ್ಗೆ ಅಭಿಷೇಕ್ ಶ್ರೀಕಾಂತ್ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ನಿನ್ನೆ ಲೆಟರ್ ಮಿಸ್ ಆದಂತಹ ಸಂದರ್ಭದಲ್ಲಿ ರಕ್ಷಿತಾ ಬೇಜಾರ್ ಮಾಡ್ಕೊಳ್ತಾರೆ. ತುಂಬಾ ಜನ ಆಕೆಗೆ ಸಮಾಧಾನ ಮಾಡ್ತಾರೆ. ಈ ಸಂದರ್ಭದಲ್ಲಿ ಅಭಿಷೇಕ್ ಗಾರ್ಡನ್ ಏರಿಯಾದಲ್ಲಿ ಕುಳಿತು ರಾಶಿಕಾಗೆ ಒಂದಷ್ಟು ಮಾತುಗಳನ್ನ ಹೇಳ್ತಾರೆ. ನೀನು ಸುಖಾಸುಮ್ಮನೆ ರಕ್ಷಿತಾ ಶೆಟ್ಟಿಯನ್ನ ಟಾರ್ಗೆಟ್ ಮಾಡ್ತಾ ಇದೀಯಾ, ಯಾರದೋ ಮಾತು ಕೇಳಿ ನೀನು ರಕ್ಷಿತಾವನ್ನ ಟಾರ್ಗೆಟ್ ಮಾಡಬೇಡ, ಅಥವಾ ನಾನೀಗ ಆಕೆಯ ಪರವಾಗಿ ಮಾತಾಡ್ತೀನಿ ಅಂತ ನನ್ನ ಮಾತನ್ನು ಕೇಳಿ ಕೂಡ ನೀನು ಆಕೆಯನ್ನ ಇಷ್ಟಪಡೋದಕ್ಕೆ ಸ್ಟಾರ್ಟ್ ಮಾಡಬೇಡ. ಆದ್ರೆ ಒಂದು ಸಲ ಆಕೆಯ ಜೊತೆ ಒಂದಷ್ಟು ಹೊತ್ತು ಸಮಯ ಕಳೆದು ನೋಡು, ನಿನಗೆ ಆಕೆಯ ವ್ಯಕ್ತಿತ್ವ ಏನು ಅನ್ನೋದು ಗೊತ್ತಾಗತ್ತೆ. ನೀನು ಯಾರದ್ದೋ ಮೆಚ್ಚುಗೆಯನ್ನ ಗಳಿಸ್ಬೇಕು ಅನ್ನೋ ಕಾರಣಕ್ಕೆ ಆಕೆಯನ್ನ ಹೇಟ್ ಮಾಡ್ತಾ ಇದೀಯಾ, ಆದ್ರೆ ಆಕೆಗಿರುವಂತಹ ಮೆಚ್ಯೂರಿಟಿ ಯಾರಿಗೂ ಕೂಡ ಇಲ್ಲ. ಆಕೆ ತನ್ನ 23ನೇ ವಯಸ್ಸಿನಲ್ಲಿ ಮುಂಬೈನಲ್ಲಿ ತನ್ನದೇ ಆದಂತಹ ಒಂದು ಫ್ಲಾಟ್ ಅನ್ನ ಖರೀದಿಸಿದ್ದಾಳೆ. ತಿಂಗಳಿಗೊಂದಷ್ಟು EMI ಕಟ್ತಾಳೆ, ಸಾಕಷ್ಟು ಜವಾಬ್ದಾರಿಯನ್ನ ಹೊಂದಿದ್ದಾಳೆ. ಆಕೆಯ ಮೆಚೂರಿಟಿಯನ್ನ ನಾವೆಲ್ಲರೂ ಕೂಡ ಮೆಚ್ಚಲೇಬೇಕು ಅನ್ನೋ ಮಾತುಗಳನ್ನ ಹೇಳ್ತಾರೆ. ಇನ್ನು ಇವತ್ತು ಜಿಯೋ ಹಾಟ್ಸ್ಟಾರ್ನಲ್ಲಿ ಲೈವ್ ಟೆಲಿಕಾಸ್ಟ್ ಏನಾಗಿದೆ, ಅದರಲ್ಲಿ ಅಭಿಷೇಕ್ ಶ್ರೀಕಾಂತ್ ಹಾಗೂ ರಕ್ಷಿತಾ ಇಬ್ರು ಕೂತ್ಕೊಂಡು ಟೆರೆಸ್ ಏರಿಯಾದಲ್ಲಿ ಮಾತಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಇಬ್ಬರ ನಡುವೆ ಸಾಕಷ್ಟು ವಿಚಾರಗಳು ವಿನಿಮಯ ಆಗತ್ತೆ. ಅಲ್ಲಿ ರಕ್ಷಿತಾ ಆಡ್ತಾ ಇದ್ದಂಥ ಮಾತನ್ನ ಕೇಳಿದಂಥ ಅಭಿಷೇಕ್ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾರೆ. ನೀನ್ ಎಷ್ಟೆಲ್ಲ ತಿಳ್ಕೊಂಡಿದ್ಯಾ, ಇಷ್ಟು ಚಿಕ್ಕ ಏಜ್ಗೆ ನಿಂಗೆ ಇಷ್ಟು ಮೆಚ್ಯೂರಿಟಿ ಹೇಗೆ ಬಂತು, ನೀನ್ ಯಾಕೆ ಹೀಗೆ ಸ್ಟ್ರಾಂಗ್, ಹೀಗೆ ಎಲ್ಲವನ್ನ ಕೂಡ ಕೇಳ್ತಾರೆ. ಆ ಸಂದರ್ಭದಲ್ಲಿ ಲೈಫಲ್ಲಿ ನಾನು ಇದನ್ನು ನೋಡಿದೆ, ಇದನ್ನು ನೋಡಿದೆ, ಹೀಗಾಯಿತು ಹೀಗಾಯಿತು ಎಲ್ಲವನ್ನ ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ. ಅಲ್ಲಿ ರಕ್ಷಿತಾ ಹೇಳುವಂಥ ರೀತಿ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಲೈಫಲ್ಲಿ ನಾವು ಯಾರಿಗೂ ಕೂಡ ಡಿಪೆಂಡ್ ಆಗಬಾರ್ದು, ಯಾರೂ ಕೂಡ ನಮಗೆ ಬರಲ್ಲ, ನಮಗೆ ನಾವೇ ಇರಬೇಕು. ಎಂತಹ ಸಿಚುವೇಶನ್ ಬಂದಾಗ ಕುಗ್ಗಬಾರ್ದು ಅಥವಾ ನಮಗೆ ಕಷ್ಟ ಬಂತು ಅಂತ ನಾವು ದೇವ್ರ ಹತ್ರ ಹೋಗಬಾರ್ದು. ದೇವರು ಯಾವಾಗಲೂ ಕೂಡ ನಮ್ಮ ಜೊತೆ ಇರ್ತಾರೆ. ನಮಗೆ ಒಳ್ಳೇದಾದಾಗ ನಮ್ಮ ಜೊತೆ ನಾವು ದೇವ್ರು ಇರ್ತಾರೆ ಅಂತ ಭಾವಿಸ್ತೀವಿ. ಕಷ್ಟ ಬಂದಾಗ ದೇವ್ರ ಹತ್ರ ಹೋಗ್ತೀವಿ, ದೇವಸ್ಥಾನ ಸುತ್ತೀವಿ. ಹಾಗೆ ಮಾಡಬಾರ್ದು. ನಮ್ಮ ಪ್ರಕಾರ ನಾವೇ ದೇವರು. ಕಷ್ಟ ಬಂದಾಗಲೂ ದೇವ್ರು ನಮ್ಮ ಜೊತೆ ಇರ್ತಾನೆ. ಸಂತೋಷದ ಸಂದರ್ಭದಲ್ಲೂ ಕೂಡ ನಾವು ದೇವರನ್ನ ನಮ್ಮ ಜೊತೆನೇ ಇರಿಸ್ಕೊಂಡಿರ್ತೀವಿ. ಆದರೆ ನಾವು ಕಷ್ಟ ಬಂದಾಗ ಮಾತ್ರ ದೇವಸ್ಥಾನ ಅಲ್ಲಿ ಇಲ್ಲಿ ಪೂಜೆ ಪುನಸ್ಕಾರ ಅಂತ ಹೋಗ್ತೀವಿ. ಆದರೆ ದೇವರು ಸದಾ ನಮ್ಮ ಜೊತೆ ಇರ್ತಾನೆ ಅಂತ ಮೆಚೂರ್ ಆಗಿರುವಂತಹ ಮಾತುಗಳನ್ನು ಆಡ್ತಾರೆ. ಆಕೆಯ ಮೆಚೂರಿಟಿ ನೋಡಿದಂತಹ ಅಭಿಷೇಕ್ ಖುಷಿ ಆಗ್ತಾರೆ. ಸಾಮಾನ್ಯ ನಿನ್ನ ಮಾತುಗಳು ಹಾಗೂ ನನ್ನ ಥಿಂಕಿಂಗ್ ಏನಿದೆ ಎರಡೂ ಕೂಡ ಸಿಮಿಲರ್ ಇದೆ. ಒಂದಷ್ಟು ವಿಚಾರಗಳಲ್ಲಿ ನಾವು ಸಿಮಿಲರ್ ಇದ್ದೀವಿ. ಹಾಗಾಗಿ ನನಗೆ ನಿನ್ನ ಮಾತುಗಳನ್ನು ಕೇಳೋದಕ್ಕೆ ಖುಷಿ ಆಗತ್ತೆ ಅಂತ ಹೇಳ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ಸಂದರ್ಭದಲ್ಲಿ ಆಕೆಯ ಮೆಚೂರಿಟಿಯೇ ವೀಕ್ಷಕರ ಗಮನ ಸೆಳೀತಾ ಇದೆ. ನಿನ್ನೆ ಚಂದ್ರಪ್ರಭಾ ಅವರ ಜೊತೆ ಮಾತಾಡ್ತಾ ಇದ್ದಂತಹ ಸಂದರ್ಭದಲ್ಲೂ ಕೂಡ ಅವರು ಅದನ್ನೇ ಹೇಳ್ತಾರೆ. ಎಷ್ಟೋ ಸಂದರ್ಭದಲ್ಲಿ ಜಗಳ ಆದಾಗ ನಾವು ಮಾತಿಗೆ ಮಾತು ಬೆಳೆಸೋದು ಅದಕ್ಕೆ ಪರಿಹಾರ ಅಲ್ಲ. ತುಂಬ ಸಂದರ್ಭದಲ್ಲಿ ನಾವು ಸೈಲೆಂಟ್ ಆಗಿದ್ರೆ ಅದೇ ಆ ಒಂದು ಗಲಾಟೆಗೆ ಪೊಲೀಸ್ ಸ್ಟಾಪ್ ಇರುತ್ತೆ ಅಥವಾ ಪರಿಹಾರವನ್ನು ಕೊಡುತ್ತೆ. ಎಲ್ಲ ಸಂದರ್ಭದಲ್ಲಿ ನಾವು ಮಾತಾಡಬೇಕಂತ ಇಲ್ಲ, ಸೈಲೆಂಟ್ ಆಗಿದ್ರೂ ಕೂಡ ಕೆಲವೊಂದು ಸಮಸ್ಯೆಗಳು ಸಾಲ್ವ್ ಆಗುತ್ತೆ ಅನ್ನೋ ಮೆಚೂರ್ಡ್ ಆದಂಥ ಮಾತುಗಳನ್ನು ಆಡ್ತಾರೆ. ಅಲ್ಲೇ ಗೊತ್ತಾಗತ್ತೆ ಆಕೆಗೆ ಎಷ್ಟು ತಿಳುವಳಿಕೆ ಇದೆ ಅಂತ. ಅಶ್ವಿನಿ ಅವರ ಮೇಲೆ ಜಗಳಕ್ಕೆ ಹೋದಾಗಲೂ ಕೂಡ ಸುಖ ಸುಮ್ಮನೆ ರಕ್ಷಿತಾ ಜಗಳಕ್ಕೆ ಹೋಗಿಲ್ಲ. ಆಕೆ ಜಗಳ ಮಾಡುವಂತಹ ಸಂದರ್ಭದಲ್ಲಿ ಒಂದಲ್ಲ ಒಂದು ಪಾಯಿಂಟಲ್ಲಿ ಇದ್ದೇ ಇರುತ್ತೆ. ಹಾಗಾಗಿ ಆಕೆಯ ಮಾತುಗಳೇ ವೀಕ್ಷಕರಿಗೆ ಇಷ್ಟ ಆಗ್ತಾ ಇದೆ. ಮುಗ್ಧತೆಯ ಮೂಲಕವೇ ಆಕೆ ಅಮೂಲ್ಯವಾದಂತಹ ಮಾತುಗಳನ್ನೇ ಆಡ್ತಾ ಇದ್ದಾರೆ ಅಂತ ಆಕೆಯ ಮಾತಿನ ಶೈಲಿಗೆ ಸಾಕಷ್ಟು ಜನ ಫಿದಾ ಆಗಿದ್ದಾರೆ. ಇನ್ನು ನಾವು ಜಗತ್ತಲ್ಲಿ ಎಲ್ಲರ ಜೊತೆ ನಾವು ಬೆರೀಬೇಕು ಅಂತ ಏನೂ ಇಲ್ಲ, ಎಲ್ಲರ ಜೊತೆ ನಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಬೇಕಾಗಿಲ್ಲ ಅನ್ನೋ ಅವರ ಮಾತು ಅವರ ಮೆಚೂರಿಟಿಯನ್ನು ತೋರಿಸುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ನನಗೆ ಎಲ್ಲರ ಜೊತೆ ಬೆರಿಬೇಕು ಅಂತ ಅನಿಸಲ್ಲ. ನನಗೆ ಯಾರು ಇಷ್ಟ ಆಗ್ತಾರೋ ಅವ್ರ ಜೊತೆ ನಾನಿರ್ತೀನಿ, ಅದು ನನ್ನ ಆಯ್ಕೆ. ಹೀಗೆ ಎಲ್ಲ ವಿಚಾರದಲ್ಲೂ ಕೂಡ ತುಂಬಾ ಯೋಚನೆ ಮಾಡಿ ರಕ್ಷಿತಾ ರಿಯಾಕ್ಟ್ ಮಾಡ್ತಾರೆ. ರಕ್ಷಿತಾ ಅವರ ಈ ನಡವಳಿಕೆ ಅಭಿಷೇಕ್ ಅವರಿಗೆ ಇಷ್ಟ ಆಗಿದೆ. ಅಭಿಷೇಕ್ ಅವರು ಕೂಡ ಹೇಳಿದ್ದಾರೆ, ನಾನು ಕೂಡ ಮಾತನಾಡುವಂಥ ಸಂದರ್ಭದಲ್ಲಿ ತುಂಬ ಯೋಚನೆ ಮಾಡಿ ಮಾಡ್ತೀನಿ, ಸುಖ ಸುಮ್ಮನೆ ನಾನು ಮಾತಾಡೋದಿಲ್ಲ ಅಂತ. ಇದೀಗ ರಕ್ಷಿತಾ ಅವರ ಮಾತುಗಳಿಗೆ ಅಭಿಷೇಕ್ ಅವರು ಫಿದಾ ಆಗಿ ಹೋಗಿದ್ದಾರೆ. ಜೊತೆಗೆ ಅವರು ಮಾತಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಅಲ್ಲಿಗೆ ಸ್ಪಂದನ ಬರ್ತಾರೆ, ಹಾಗೆ ಕಾವ್ಯ ಶೈವ ಬರ್ತಾರೆ.
ಈ ಸಂದರ್ಭದಲ್ಲಿ ಅಭಿಷೇಕ್ ಕೂಡ ಅಲ್ಲೇ ಇರ್ತಾರೆ. ಆಗ ರಕ್ಷಿತಾ ಹೇಳ್ತಾರೆ, ಮುಂಬೈಗೆ ಬನ್ನಿ ನೀವೆಲ್ಲರೂ ಕೂಡ, ಎಲ್ಲೂ ಕೂಡ ರೆಂಟ್ಗೆ ಎಲ್ಲೂ ಕೂಡ ಸ್ಟೇ ಆಗಬೇಡಿ, ನಮ್ಮದೇ ಮನೆ ಇದೆ ಖಾಲಿ, ಅಲ್ಲಿ ಬಂದು ನೀವು ಸ್ಟೇ ಮಾಡಿ. ಹೀಗೆ ಅವರೆಲ್ಲರನ್ನ ಕೂಡ ಮುಂಬೈಗೆ ಪ್ರೀತಿಯಿಂದ ಆಹ್ವಾನಿಸ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ನಿಜಕ್ಕೂ ರಕ್ಷಿತಾ ಇರುವಂಥ ರೀತಿ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ನೀವೇ ಒಂದ್ಸಲ ಯೋಚನೆ ಮಾಡಿ, ಎಲ್ಲಿಯ ಮುಂಬೈ, ಎಲ್ಲಿಯ ಬೆಂಗಳೂರು. ಆಕೆಗೆ ಬೆಂಗಳೂರಿನ ಜೊತೆ ಸಂಪರ್ಕ ತುಂಬ ಕಡಿಮೆ. ಆಕೆ ಹೇಳ್ತಾರೆ, ಬೆಂಗಳೂರಲ್ಲಿ ನನಗೆ ಯಾರೂ ಕೂಡ ರಿಲೇಟಿವ್ಸ್ ಯಾರೂ ಕೂಡ ಇಲ್ಲ. ಮುಂಬೈನಿಂದ ಬಂದು ಒಂದು ಬಿಗ್ ಬಾಸ್ ಶೋಗೆ ಬರೋದು, ಅಲ್ಲಿರುವಂತಹ ಸೆಲೆಬ್ರಿಟಿಗಳ ಟಚ್ಚೇ ಇರೋದಿಲ್ಲ, ಕನ್ನಡ ಧಾರಾವಾಹಿಗಳನ್ನು ಕೂಡ ಆಕೆ ನೋಡಿರಲ್ಲ, ಆರ್ಟಿಸ್ಟ್ಗಳ ಪರಿಚಯನೇ ಇರೋದಿಲ್ಲ. ಆಕೆಯನ್ನು ತಂದು ಯಾವುದೋ ಒಂದು ದ್ವೀಪದಲ್ಲಿ ಕೂಡ ಹಾಕಿದಂತಹ ಒಂದು ಅನುಭವ. ಅಂಥವ ತನ್ನನ್ನು ಹೇಟ್ ಮಾಡುವಂಥ ಒಂದಷ್ಟು ಸ್ಪರ್ಧಿಗಳ ಜೊತೆ ಪದೇ ಪದೇ ತನ್ನ ಬಗ್ಗೆ ಚುಚ್ಚು ಮಾತನಾಡುವಂಥ, ತನ್ನನ್ನು ಅವಮಾನಿಸುವಂಥ ಜನರ ಮಧ್ಯೆ ಯಾವುದನ್ನು ಕೂಡ ಕೇರ್ ಮಾಡದೆ ಸ್ಟ್ರಾಂಗ್ ಆಗಿ ನಿಂತು ಅವರು ಕೊಡುವಂಥ ತಿರುಗೇಟುಗಳಿಗೆ ತಾನೂ ಕೂಡ ತಿರುಗೇಟು ಕೊಡ್ತಾ ಅಲ್ಲಿ ಆಕೆ ಸ್ಟ್ರಗಲ್ ಆಗುವಂಥ ರೀತಿ, ಆಕೆ ಸ್ಟ್ರಾಂಗ್ ಆಗಿರುವಂಥ ರೀತಿ ಎಲ್ಲವೂ ಕೂಡ ಆಕೆಯ ಬಗ್ಗೆ ವೀಕ್ಷಕರಿಗೆ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಬಿಗ್ ಬಾಸ್ ಶೋದಲ್ಲಿ ರಕ್ಷಿತಾ ವಿನ್ ಆಗ್ತಾರಾ ಇಲ್ವಾ ಅದು ಸೆಕೆಂಡ್ರಿ, ಆದರೆ ಕೋಟ್ಯಾಂತರ ಕನ್ನಡಿಗರ ಮನಸ್ಸನ್ನು ಗೆದ್ದಿದ್ದಾರೆ. ನಾವು ಕೂಡ ರಕ್ಷಿತಾಗೆ ಸಪೋರ್ಟ್ ಮಾಡ್ತೀವಿ ಅಂತ ಪ್ರತಿಯೊಬ್ಬರೂ ಕೂಡ ಹೇಳುವ ಹಾಗೆ ಅವರು ಬೆಳೆದು ನಿಂತಿದ್ದಾರೆ. ಶೋದಲ್ಲಿ ಅವರು ಸೋತರೂ ಕೂಡ ಕೋಟ್ಯಾಂತರ ಕನ್ನಡಿಗರ ಮನಸ್ಸನ್ನು ಗೆದ್ದಿದ್ದಾರೆ. ಯಾವತ್ತು ಇನ್ನು ಮುಂದಿನ ಸೀಸನ್ಗಳು ಬಂದಾಗ ರಕ್ಷಿತಾ ಶೆಟ್ಟಿ ಅಂತ ರೀತಿಯ ಒಬ್ಬ ಸ್ಪರ್ಧಿ ಇದ್ರು ಅಂತ ಎಲ್ಲರೂ ಕೂಡ ನೆನಪಿಸಿಕೊಳ್ಳುವ ರೀತಿ ಬಿಗ್ ಬಾಸ್ ಮನೆಯಲ್ಲಿದ್ದಾರೆ. ಸದ್ಯಕ್ಕೆ ರಕ್ಷಿತಾ ಬಿಗ್ ಬಾಸ್ ಮನೆಯಲ್ಲಿ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಇದೇ ರೀತಿ ಆಟವನ್ನು ಮುನ್ನಡೆಸಿ ಮುಂದಕ್ಕೂ ಕೂಡ ಆಕೆ ಒಳ್ಳೆ ರೀತಿಯಲ್ಲಿ ಆಟ ಆಡಿ ಬಿಗ್ ಬಾಸ್ ವಿನ್ನರ್ ಆಗಬೇಕು ಅಂತ ಅವರ ಅಭಿಮಾನಿಗಳ ಹಾರೈಕೆ. ಏನಾಗತ್ತೆ ಕಾದ್ ನೋಡೋಣ.